ಇವತ್ತು ನಾನು ತುಮಕೂರಿನಲ್ಲಿದ್ದೀನಿ ರೀ. ದಾರಿನಲ್ಲಿ ಬರಬೇಕಾದ್ರೆ ಮಜ್ಜಿಗೆ, ಹಾಲು, ಊಟ, ಜ್ಯೂಸ್ಗಳು. ಅರೆ ಏನಪ್ಪ ಇದು ಸಡನ್ನಾಗಿ ಅಂದ್ಕೊಂಡೆ. ಇವತ್ತು ನಮ್ಮ ಸಿದ್ಧಗಂಗಾ ಶ್ರೀಗಳ ಹುಟ್ಟುಹಬ್ಬ ಅಂತೆ. ಅರೆ ಎಂಥ ಅನ್ನದಾತರು, ಎಂಥ ವಿದ್ಯಾದಾತರವರು. ಒಂದು ಕ್ಷಣ ಅದು ಹೆಜ್ಜೆ ಹೆಜ್ಜೆಲಿ ಅದು ನೋಡಿದಾಗ ನಿಜವಾಗ್ಲೂ ಮನಸ್ಸಿಗೆ ಆದಂಥ ಒಂದು ಸಂತೋಷ, ಅದನ್ನು ವರ್ಣನೆ ಮಾಡೋಕ್ಕಾಗದೇ ಇರತಕ್ಕಂಥದ್ದು, ವರ್ಣನಾತೀತ. ಗುರುಗಳ ಸ್ಮರಣೆ ಅಂದರೆ ಹಾಗೇ ಇರ್ತದೆ ಅನಿಸುತ್ತೆ. ಭಾಳ ಖುಷಿ ಆಯಿತು ನಿಜವಾಗ್ಲೂ. ಇವತ್ತಿನ ದಿನ ನಾನು ಇಲ್ಲಿದ್ದೀನಿ, ಅದನ್ನು ನೋಡೋದೇ ಒಂದು ಕಣ್ಣಿಗೆ ಆನಂದ. ಭಾಳ ಖುಷಿ ಆಯಿತು. I just want to share it ಅಷ್ಟೇ. ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ಎಷ್ಟು ವಿದ್ಯಾರ್ಥಿಗಳ ಮೇಲೆ ಇದೆ, ಇರುತ್ತೆ ಅನ್ನೋದು ಬಹಳ ವಿಸ್ಮಯ ಅಲ್ವಾ? ಅದ್ರ ಬಗ್ಗೆ ಮಾತಾಡೋದು ಅದ್ಭುತವಾಗಿರುತ್ತೆ.